ಹಾಯ್ ಮಲ್ನಾಡು. ಇನ್ನೇನ್ ಎಲ್ಲ ಕಡೆ ಅಡಿಕೆ ಸುಲ್ತ ಶುರುವಾಗಿದೆ. ನಮ್ದು ಈ ವೀಕಲ್ಲೇ ಕೊನೆ ತೆಗಿಬೇಕು ಅಂತ ಹೇಳಿ ಕಳೆ ಮಿಷನ್ ಹೊಡೆಸ್ತಾ ಇದ್ದಾರೆ. ನನ್ನ ತಮ್ಮ ಇಲ್ಲಿ ಕಳೆ ಮಿಷನ್ ಹೊಡೆಯೋರಿಗೆ ನೀರ್ ತಗೊಂಡು ಹೊರಟಿದ್ದ. ಅವನ ಜೊತೆ ನಾನು ಬರ್ತೀನಿ ಇರು ಅಂತ ಹೇಳಿ ಬಂದಿದ್ದೀನಿ. ಹೋಯ್, ಬಂದಿದ್ದೊಂದು ಒಳ್ಳೇದೇ ಆಯ್ತು ಮರ್ರೆ. ಇಲ್ಲಿ ಬಂದ್ ನೋಡಿದ್ರೆ ಎಲ್ಲಾ ಕಡೆನೂ ನುಚ್ಚಣಬೆ ಎದ್ದಿದಾವೆ. ಎಲ್ರೂ ಹೇಳ್ತಾರೆ, ನೀನ್ ಹೋದಲ್ಲೆಲ್ಲ ಇಂಥವೇ ಸಿಗ್ತವೆ ಅಂತ ಹೇಳಿ. ನಾನೇನ್ ಬರ್ಬೇಕಂತ ಬಂದಿದ್ದಲ್ಲ ಮರ್ರೆ, ದಾರಿ ತಪ್ಪಿ ಬಂದದ್ದು. ಅವತ್ ನಮ್ಮನೆ ಗದ್ದೆ ನಟ್ಟಿ ದಿನ ಬಂದೋಳು, ಅದಾದ್ಮೇಲೆ ಇವತ್ತೇ ಬರ್ತಾ ಇರೋದು. ನಾನು ಯಾವತ್ ಎಲ್ಲಿಗೆ ಹೋದ್ರು ಈ ತರದೇ ನನ್ ಕಣ್ಣಿಗೆ ಬೀಳೋದು. ಒಂಥರ ನನ್ ಲಕ್ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನಿನ್ನೆ ಬಂದಿದ್ರು ಈ ಅಣಬೆಗಳು ಸಿಕ್ತಿರ್ಲಿಲ್ಲ, ಇನ್ನು ನಾಳೆ ಬಂದ್ರು ಈ ಅಣಬೆಗಳು ಸಿಕ್ತಿರ್ಲಿಲ್ಲ. ಇಲ್ಲಿ ನೋಡಿ, ಬಂದಿದ್ಕೆ ಇಷ್ಟ ಅಣಬೆಗಳು ಸಿಕ್ಕಿದಾವೆ. ಹಾಗೆ ತೋಟದಲ್ಲಿ ಮಾವಿನ ಮರಕ್ಕೆ ವೆನಿಲಾ ಬಳ್ಳಿ ಹಂಸಿದ್ದೆ. ಹೂಗಳನ್ನೆಲ್ಲ ಡೈಲಿ ಬಂದು ಪರಾಗಸ್ಪರ್ಶ ಮಾಡ್ತಾ ಇದ್ದೆ. ಸೊ ಇವಾಗ ಇಷ್ಟು ಕಾಯಿಗಳು ನಿಂತಿದ್ದಾವೆ. ಇದು ಒಂದ್ ವರ್ಷದ ಬೆಳೆ ಅನ್ಸುತ್ತೆ. ಕಾಯಿಗಳು ಹಂಗೆ ಇದಾವೆ, ಹಣ್ಣೇ ಆಗಿಲ್ಲ. ಹಂಗೆ ಇವೊಂದೆರಡು ಕಪ್ ಕಪ್ ಆಗಿದ್ದು ಅದನ್ನ ಕುಯ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟೆ. ನಾನಿಲ್ಲಿ ತೋಟದಲ್ಲಿ ಮಾತಾಡ್ತಾ ನಡ್ಕೊಂಡು ಹೋಗೋದ್ನ ಕೇಳಿಸ್ಕೊಂಡು ಇಲ್ಲೇ ಅಡ್ಕೆ ಸುಲಿತಾ ಇದ್ದವರು ಬಾ ಇಲ್ಲಿ ಸುಷ್ಮಾ ಅಂತ ಹೇಳಿ ಕರೆದ್ರು. ನಾನು ಸುಮಾರು ದಿನ ಆಗಿತ್ತು ಎಲ್ರನ್ನೂ ನೋಡಿ, ಇವತ್ತೆಲ್ರನ್ನೂ ಮಾತಾಡ್ಸ್ಕೊಂಡ್ ಮನೆಗ್ ಬಂದೆ. ಅಯ್ಯೋ, ಎಂತ ಕೆಲ್ಸ ಮಾಡೀನಿ ನೋಡಿ ಮರ್ರೆ. ನಮ್ ಗುಂಡನ್ನ ಒಳಗಡೆ ಹಾಕಿ ಲಾಕ್ ಮಾಡ್ಕೊಂಡು ಹೋಗಿದ್ದೀನಿ. ನಾನು ಎಲ್ಲೇ ಹೊರಟ್ರು ನನ್ಕಿಂತ ಮುಂಚೆ ಹೊರಟು ನಿಲ್ತಿದ್ದ. ಇವತ್ತು ಒಳಗಡೆನೆ ಮಲಗಿದ್ದ ಅನ್ಸುತ್ತೆ, ನಾನು ನೋಡೇ ಇಲ್ಲ. ಡೋರ್ ಲಾಕ್ ಮಾಡ್ಕೊಂಡು ಹೋಗಿದ್ದೀನಿ. ನಾನ್ ಬರೋ ಅಷ್ಟ್ರಲ್ಲಿ ಕೂಗಿ ಕೂಗಿ ಬಿಟ್ಟಿದ್ದಾನೆ. ಎಲ್ಲಿಗಾದ್ರೂ ಬಿಟ್ಟು ಹೋಗಿ ಮನೆಗ್ ಬಂದ್ರೆ ಯಾವ ತರ ಮಾಡ್ತಾನೆ ನೋಡಿ. ಅವನಿಗೆ ಇವಾಗ ನನ್ ನೋಡಿ ಸಮಾಧಾನ ಆಯ್ತು. ಮನೆಗ್ ಬಂದ್ಮೇಲೆ ನೆನ್ಪಾಯ್ತು, ಈ ಅಣಬೆಗಳು ನಮ್ಮ ಪಕ್ಕದ ತೋಟದಲ್ಲಿ ವರ್ಷ ವರ್ಷನೂ ಹೇಳ್ತವೆ ಅಂತ. ಅದಕ್ಕೆ ಗುಂಡನ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ಕೊಂಡ್ ಬರೋಣ ಅಂತ.
ಇನ್ನೇನು ದೀಪಾವಳಿ ಬಂತು, ನಾನಿವಾಗೊಂದು ಸೊಪ್ಪು ತೋರಿಸ್ತೀನಿ. ಇದಕ್ಕೆ ನಾವು ಪಚ್ಚೆ ತೆನೆ ಅಂತ ಹೇಳ್ತೀವಿ. ಇದನ್ನ ದೀಪಾವಳಿಗೆ ವಿಶೇಷವಾಗಿ ಯೂಸ್ ಮಾಡ್ತೀವಿ. ಇದು ರಾಶಿ ರಾಶಿ ಇದೆ ಇಲ್ಲೇ. ಈ ಸೊಪ್ಪನ್ನ ಮನೆಗೆ ತಗೊಂಡೋಗಿ ನಾವು ಪಳುವಳಿಕೆ ಅಂತ ಹೇಳಿ ಕಟ್ತೀವಿ. ಆ ಥರ ಕಟ್ಟಿ, ಇದೆಲ್ಲ ದನಕ್ಕೆಲ್ಲ ಗೋಮಾಲೆ ಕಟ್ಟಿದಾಗ ಈ ಸೊಪ್ಪನ್ನ ಹಾಕಿ ಕಟ್ತೀವಿ. ಆವಾಗ ಇದ್ರ ಸ್ಮೆಲ್ಲಿಗೆ ದೀಪಾವಳಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಎಲ್ಲ ಕಡೆ ಫೀಲ್ ಆಗುತ್ತೆ. ಅಷ್ಟು, ಏನಂತ ಹೇಳಿದ್ರೆ, ಇದಿಲ್ಲ ಅಂತ ಅಂದ್ರೆ ತರ ದೀಪಾವಳಿ ಕಂಪ್ಲೀಟೇ ಆಗಲ್ಲ, ಇನ್ಕಂಪ್ಲೀಟ್ ತರ. ದೀಪಾವಳಿ ವೈಬು ಸ್ಟಾರ್ಟ್ ಆಗೋದು ಈ ಸೊಪ್ಪನ್ನ ಮನೆಗೆ ತಗೊಂಡು ಹೋದ್ಮೇಲೆ. ಇದು ದೀಪಾವಳಿ ದಿನ ವಿಡಿಯೋ ಮಾಡಿ ಹಾಕ್ತೀನಿ, ಇದನ್ನ ಏನ್ ಮಾಡ್ತೀವಿ ಅಂತ. ಬಟ್ ಆ ಗಿಡ ಇದು ನೋಡ್ಕೊಳ್ಳಿ, ಇದಕ್ಕೆ ಪಚ್ಚೆ ತೆನೆ ಅಂತ ಹೇಳ್ತೀವಿ ನಾವು. ಇನ್ನೊಂದು ತೋರಿಸ್ತೀನಿ ತಡೀರಿ. ಇದು ಚಿಕ್ಕ ಚಿಕ್ಕದು. ಸಿ, ಇದಕ್ಕೆ ಉತ್ತರಾಣಿ ಕಡ್ಡಿ ಅಂತ ಹೇಳ್ತೀವಿ. ಇದು ಇಲ್ಲಿದೆ, ಇದೆ ಇಲ್ಲೆಲ್ಲ ಇದೆ ರಾಶಿ ರಾಶಿ. ಇಲ್ಲಿ ನನ್ನ ಬಟ್ಟೆಗೆಲ್ಲ ಹತ್ಕೊಂಡಿರೋದು ಅದೇ. ಇದಕ್ಕೆ ಉತ್ತರಾಣಿ ಕಡ್ಡಿ ಅಂತ ಹೇಳ್ತೀವಿ. ಇದನ್ನ ದೀಪಾವಳಿ ದಿನ ಕೆರ್ಕುಲು ಅಂತ ಇಡ್ತೀವಿ. ಈ ಸಗಣಿಯಿಂದ ಮಾಡಿ ಎಲ್ಲ ಬಾಗ್ಲಲ್ಲೆಲ್ಲ ಕೆರ್ಕುಲು ಅಂತ ಇಡ್ತೀವಿ. ಆವಾಗ ಇದನ್ನ ನಾವು ಇಡ್ತೀವಿ, ಅದಕ್ಕೆ ಯೂಸ್ ಮಾಡ್ತೀವಿ ಇದನ್ನು. ನಾನು ದೀಪಾವಳಿ ದಿನ ನಿಮಗೆಲ್ಲ ಕಂಪ್ಲೀಟಾಗಿ ಏನೇನು ಮಾಡ್ತೀನಿ ಅಂತ ಹೇಳಿ ಅದ್ರದ್ದು ವೀಡಿಯೋ ಹಾಕ್ತೀನಿ. ಬಟ್ ಅದಿದೆ ಉತ್ತರಾಣಿ ಅಂತ ಹೇಳಿ. ಓಕೆ, ನೋಡ್ಕೊಂಡು ಇದೆಲ್ಲ ನಮ್ಮ ಏನಂದರೆ ತೋಟದಲ್ಲಿ ಸಿಗುತ್ತೆ. ಎಲ್ಲ ಕಳೆ ಹೊಡಿತಾರೆ, ಇಷ್ಟರೊಳಗೆ ಅಡಿಕೆ ಕೊನೆ ತೆಗಿಬೇಕಂತ ಕಳೆ ಹೊಡಿತಾರೆ. ಬಟ್ ಈ ಥರ ಪಚ್ಚೆತೆನೆ ಎಲ್ಲ ಇರೋರು ದೀಪಾವಳಿ ದಿನ ಎಲ್ಲರೂ ಪಚ್ಚೆತೆನೆ ತಗೊಂಡು ಹೋಗಕ್ಕೆ ಬರ್ತಾರೆ. ಮತ್ತು ಅವರಿಗೆ ಹಬ್ಬ ಇನ್ಕಂಪ್ಲೀಟ್ ಅಲ್ಲ ಪಚ್ಚೆತೆನೆ ಇಲ್ಲ ಅಂತ ಹೇಳಿದ್ರೆ ಬೇಕೇ ಬೇಕು. ಅದಕ್ಕೋಸ್ಕರ ಆ ಪಚ್ಚೆತೆನೆ ಒಂದು ಬಿಟ್ಟು ಮತ್ತೆಲ್ಲ ಕಡೆ ಕಳೆ ಹೊಡ್ಕೊಳ್ತಾರೆ. ಬಟ್ ಇವ್ರು ಇನ್ನೂ ಕಳೆ ಹೊಡೆದಿಲ್ಲ. ಇಲ್ಲೊಂದು ಮುರಿದು ಬೀಳಕ್ಕಾಗಿದೆ ಒಂದು ಸಾರ. ಇದ್ರ ಮೇಲೆ ಇವಾಗ ಈ ಡುಮ್ಮಿ ಹೋದರೆ ಮುರ್ಕೊಂಡು ಬೀಳ್ಬೋದಾ ಅಂತ ನನಗೆ ಈ ಸಾರದ ಮೇಲೆ ನಡಿಲಿಕ್ಕೆ ಭಯ ಭಯ. ಇದು ಯಾವಾಗ ಮುರಿದೋಗುತ್ತೆ ಅಂತ ಹೇಳಿ ಗ್ಯಾರಂಟಿನೇ ಇರಲ್ಲ. ಈ ಹಳ್ಳದಲ್ಲಿ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಎಲ್ರಿಗೂ ಗೊತ್ತು, ಮೀನು ಫ್ರೈ ಮಾಡಿ ಹಾಕಿದ್ದೆ. ವಿಡಿಯೋ ನೋಡಿ ನಮ್ಮೂರು ಜಾಗ ಎಲ್ಲ ಚೆನ್ನಾಗಿದೆ, ಹಳ್ಳ ಚೆನ್ನಾಗಿದೆ ಅಂತ ಯಾರ್ಯಾರೆಲ್ಲ ಬಂದು ನೋಡಕ್ಕಂತ ಬರ್ತಾ ಇದ್ದಾರಂತೆ. ಬಂದವರೆಲ್ಲ ಇದೇ ಥರ ಇಟ್ಟು ಹೋಗಿ, ಏನು ಎಕ್ಸ್ಟ್ರಾ ಏನು ಮಾಡಕ್ಕೆ ಹೋಗ್ಬೇಡಿ. ಬರ್ತೀರಾ, ಹಳ್ಳದಲ್ಲಿ ಆಟ ಆಡ್ತೀರಾ, ಮಜಾ ಮಾಡ್ತೀರಾ, ಏನು ಸ್ನಾನ ಮಾಡ್ತೀರಾ, ಇದೆಲ್ಲ ಮಾಡಿ, ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ಕವರ್ ಹಾಕೋದು ಮತ್ತು ಊರಿನವ್ರಿಗೇನು ತೊಂದರೆ ಮಾಡೋದು ಈ ಥರದ್ದೆಲ್ಲ ಏನು ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಮೊನ್ನೆ ಅದೇ ಹೇಳ್ತಾ ಇದ್ರು, ವಿಡಿಯೋ ಮಾಡಿ ಹಾಕಿದೀಯಾ, ಒಂದು ರಾಶಿ ಜನ ಯಾರೋ ಬಂದಿದ್ರು ಹಳ್ಳ ನೋಡೋಕ್ಕೆ ಅಂತ ಹೇಳಿ. ನಮ್ಮನೆ ಹಳ್ಳದ ಪಕ್ಕನೇ ಇರೋದು ಇದು ಹಳ್ಳ, ಇದು ನಮ್ಮನೆ. ಊರ್ನವರೆಲ್ಲ ಸೇರಿ ಹಳ್ಳದ ಪಕ್ಕ ಇದ್ಕೊಂಡು ವಿಡಿಯೋ ಮಾಡಿ ಹಾಕಿ ಹಳ್ಳನೆಲ್ಲ ಯಾರ್ಯಾರೋ ಬಂದು ಬಂದು ಹಾಳು ಮಾಡ್ತಿದ್ದಾರೆ ಅಂತ ಹೇಳಿ ನನ್ನ ಊರು ಬಿಡ್ಸರು. ಬನ್ನಿ, ಎಂಜಾಯ್ ಮಾಡಿ, ನೇಚರ್ನ ಹಾಗೆ ಇಟ್ಟು ಹೋಗಿ ಅಷ್ಟೇ, ಏನೂ ಹಾಳು ಮಾಡಬೇಡಿ.
ಅಲ್ಲಿಂದ ಸೀದಾ ಮನೆಗೆ ಬಂದೆ, ತುಂಬಾ ಹಸಿವಾಗ್ತಿತ್ತು. ನನ್ನ ತಮ್ಮ ಕಳೆ ಮಿಷನ್ ಅವರಿಗಂತ ಊಟ ತಂದಿದ್ದ, ಅದ್ರ ಜೊತೆಗೆ ನನಗೂ ಫಿಶಿನ ತಲೆ ತಂದಿದ್ದ.
ನಮ್ಮ ಮನೇಲಿ ಸಾಂಬಾರೆಲ್ಲ ಮಾಡಿದ್ರೆ ಸಾಂಬಾರಲ್ಲಿರೋ ಮೀನು ತಿನ್ನಲ್ಲ, ನಾನು ತಿನ್ನೋದಿದು ಮೀನು ತಲೆ. ತುಂಬ ಅಂದರೆ ತುಂಬ ಇಷ್ಟ ನನಗೆ ಮೀನು ಫ್ರೈಯು ತಲೆ, ಇದನ್ನ ಮಾತ್ರ ನಾನು ತಿನ್ನೋದು. ಅದಕ್ಕೆ ಇವತ್ತು ಫ್ರೈ ತರಲ ತಲೆ ತರಲ ಅಂತ ಕೇಳ್ದ, ನಾನೇ ಮೀನು ತಲೆ ತಗೋಬಾ ಅಂತ ಹೇಳಿದೆ. ಮೀನು ತಲೆ ತಿಂದರೆ ಬ್ರೈನ್ ಚುರುಕಾಗುತ್ತಂತೆ ಮೀನಿನ ತಲೆ ತಿನ್ನೋದ್ರಿಂದ. ನಾನು ಹುಡ್ತಲಿಂದ ಬರೀ ಮೀನಿನ ತಲೆನೇ ತಿಂತಾ ಇದ್ದೀನಿ. ಆ ಲೆಕ್ಕದಲ್ಲಿ ನಾನು ಇಷ್ಟೊತ್ತಿಗೆ ವಿಶ್ವೇಶ್ವರಯ್ಯ ಈ ಥರ ಬ್ರೈನ್ ಇರಬೇಕಿತ್ತು ನನ್ನ ತಲೆಯಲ್ಲಿ, ವಿಶ್ವೇಶ್ವರಯ್ಯನ ಬ್ರೈನು. ಆದರೆ ನಾನು ತಿನ್ನೋ ಹೊಡೆತಕ್ಕೆ, ಮೀನಿನ ತಲೆ ತಿನ್ನೋ ಹೊಡೆತಕ್ಕೆ ಹಳ್ಳದಲ್ಲಿರೋ ಮೀನೆಲ್ಲ ಖಾಲಿ ಆಗ್ತಿದ್ದಾವೆ. ಒಂದಿಷ್ಟು ನಾನು ಊದ್ಕೊಳ್ತಿದ್ದೀನಿ ಬಿಟ್ಟರೆ ಏನೂ ಇಲ್ಲ, ತಲೆಯಲ್ಲಿ ಮಣ್ಣೂ ಇಲ್ಲ.
ಒಂದೊಂದ್ಸಲ ನನಗೆ ಡೌಟು, ತಲೆ ಉಂಟೋ ಇಲ್ಲೋ, ಬ್ರೈನ್ ವರ್ಕ್ ಆಗುತ್ತೋ ಇಲ್ಲೋ. ಯಾರ ಹತ್ರನಾದ್ರು ಫೋನಲ್ಲಿ ಮಾತಾಡ್ತಾ ಮೊಬೈಲ್ನ ಕಿವಿಗೆ ಇಟ್ಕೊಂಡಿರ್ತೀನಿ, ಮೊಬೈಲ್ ಎಲ್ಲೋಯ್ತು ಅಂತ ಹುಡುಕ್ತಾ ಇರ್ತೀನಿ. ಕೈಯಲ್ಲಿ ದುಡ್ಡು ಇಟ್ಕೊಂಡಿರ್ತೀನಿ, ದುಡ್ಡು ಹುಡುಕ್ತಾ ಇರ್ತೀನಿ, ದುಡ್ಡು ಕಳೆದೋಯ್ತು ಅಂತ. ಮೊನ್ನೆ ನೋಡಿದ್ರೆ ನಂದೇ ದುಡ್ಡನ್ನ ಕೆಳಗೆ ಬಿದ್ದಿದ್ದನ್ನ ಹೆರ್ಕಿ ಪಕ್ಕಕ್ಕಿರೋ ಅಂಕಲಿಗೆ ಕೊಡ್ತಾ ಇದ್ದೀನಿ, ನಿಮ್ಮ ದುಡ್ಡು ಬಿದ್ದೋಗಿದೆ ತಗೊಳ್ಳಿ ಅಂತ. ಅವ್ರು ಜೋಬಿಗೆ ಹಾಕೊಂಡವ್ರು ಎಲ್ಲೂ ಹೋದ್ರು ಅನ್ನೋದೇ ಪತ್ತೆನೇ ಇಲ್ಲ. ಆಮೇಲೆ ನಾನು ಜೋಬಿ ಕೈ ಹಾಕೊಂಡು ನೋಡ್ತೀನಿ, ನಂದೇ ದುಡ್ಡದು. ಯಪ್ಪ, ಇಡೀ ಊರು ತುಂಬ ಹುಡುಕಿ ಹುಡುಕಿ ಬಂದ್ವಿ ಅವ್ರನ್ನ. ಅವ್ರು ಯಾರು ಅಂತನೂ ಮುಖ ನೋಡಿರಲ್ಲ. ನನ್ನ ಬ್ರೈನ್ ಈ ಥರ ಇದೆ. ಅದಕ್ಕೆ ನನ್ನ ಬ್ರೈನ್ ಕತೆ ಬಿಡಿ, <laughs> ನೀವೇನಾದರೂ ಶಾರ್ಪ್ ಆಗಬೇಕು ಅನ್ನೋದಿದ್ರೆ ಫಿಶಿನ ತಲೆ ತಿನ್ನಿ. ಸರಿ ಆಯಿತು, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಈ ಥರ ತಿನ್ನೋದನ್ನ ನೀವು ನೋಡಿ ಮತ್ತು ನಾನೇನಾದ್ರು ಸಣ್ಣ ಆಗಿಬಿಟ್ರೆ ಅದೊಂದು ಕತೆ ಆಗುತ್ತೆ. ಮತ್ತು ಸಣ್ಣ ಆಗಿದ್ದಕ್ಕೆ ಬೇರೆ ಮತ್ತೆ ಟೆನ್ಷನ್ ಮಾಡ್ಕೊಳ್ಬೇಕಾಗುತ್ತೆ, ಏನಕ್ಕಪ್ಪ ಈ ಥರ ಸಣ್ಣ ಆಗಿಬಿಟ್ರೆ, ಯಾರು ಔಷಧಿ ಗಿೌಷಧಿ ಆಗ್ಬಿಟ್ರಾ, ಈ ಥರದ್ದೆಲ್ಲ ತಲೆಯಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ನಾನಿವಾಗ ತಿಂತೀನಿ. ಇದೇ ಥರ ಮಲೆನಾಡಿನ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಫಾಲೋ ಮಾಡಿ ಅಂತ ಹೇಳಿದ್ರೆ ಕೊನೆಗೆ ನನ್ನೆಲ್ಲರೂ ಫಾಲೋ ಮಾಡಿಬಿಟ್ಟಿರಾ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಮತ್ತು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.